ಮಹಿಷ ಚಿತ್ರ ಇರುವ ರಂಗೋಲಿಯನ್ನು ಅಳಿಸಿ ಹಾಕಲು ನೀರನ್ನು ಹಾಕಿದ್ದೇವೆ ಹೊರತು ದೇವರ ಮೇಲೆ ನೀರು ಎರಚುವ ಮನಸ್ಥಿತಿ ನಮ್ಮದಲ್ಲ ಎಂದು ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದ ಚುಂಚನಹಳ್ಳಿ ಮಲ್ಲೇಶ್ ಹಾಗೂ ಮಲ್ಲಹಳ್ಳಿ ನಾರಾಯಣ ಸ್ಪಷ್ಟಪಡಿಸಿದ್ದಾರೆ. ನಂಜನಗೂಡು ನಗರದಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟ ಮತ್ತು ಪ್ರಗತಿಪರ ಚಿಂತಕರ ವತಿಯಿಂದ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಮ್ಮ ಮೂಲವಾಸಿ ಮಹಿಷಾಸುರರ ಫ್ಲೆಕ್ಸ್ ಅಳವಡಿಸಿ ಚಿತ್ರವನ್ನು ಬಿಡಿಸಿ ಅದನ್ನು ತುಳಿಯುವ ಮೂಲಕ ಮಹಿಷನಿಗೆ ಅವಮಾನಿಸಿದ್ದಾರೆ. ಇದನ್ನು ನಾವು ಕೇಳಲು ಹೋದ ಸಂದರ್ಭದಲ್ಲಿ ಏಕಾಏಕಿ ದೇವರ ಉತ್ಸವವನ್ನು ತಂದು ತುಳಿಯುವ ಕೆಲಸಕ್ಕೆ ಮುಂದಾಗಿ ನಮ್ಮ ಮೂಲ ನಾಡ ದೊರೆಗೆ ಅಪಮಾನ ಮಾಡಿದ್ದಾರೆ ಎಂದು ಆರೋಪಿಸಿದರು. ಅಂತಹ ಸಂದರ್ಭದಲ್ಲಿ ನಾವು ನಮ್ಮ ಮಹಿಷ ಚಿತ್ರಕ್ಕೆ ಅಪಮಾನವಾಗುತ್ತದೆ ಎಂದು ರಂಗೋಲಿಗೆ ನೀರನ್ನು ಹಾಕಲು ಮುಂದಾಗಿದ್ದೆ ಹೊರತು ದೇವರಿಗೆ ನಾವು ಯಾವ ನೀರನ್ನು ಎರಚಿಲ್ಲ ಎಂದರು.
ವಾರಸುದಾರಿಕೆಯನ್ನು ಕೊಟ್ಟವ್ರು ಯಾರು? ಅವ್ರಿಗೆ ಅವ್ರನ್ನ ಕರೆಸಿದವ್ರು ಯಾರು? ಮತ್ತು ಅಧಿಕಾರಿ ಇನ್ನೂ ತೀರ್ಮಾನನೇ ತಗೊಂಡಿಲ್ಲ. ಅಷ್ಟರಲ್ಲಿ ಪೂಜೆ ವ್ಯವಸ್ಥೆ ಕೈಂಕರ್ಯಗಳನ್ನ ಯಾಕೆ ಕೈಗೊಂಡ್ರು? ಹಾಗಾದರೆ ನಮ್ಮ ಪ್ರಶ್ನೆಗಳಿಗೆ, ನಮ್ಮ ಭಾವನೆಗಳಿಗೆ ಬೆಲೆನೇ ಇಲ್ವಾ? ನಾವು ಮನುಷ್ಯರಲ್ವಾ? ಅಥವಾ ನಾವೇನು ಹೊರ ದೇಶದವ್ರ? ನಾವಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೀವಿ. ಇವ್ರು ಗಂಟೆ ತಗೊಬಂದು ಪೂಜೆ ಮಾಡೋ ಅನಿವಾರ್ಯತೆ ಏನಾಯಿತು? ಇವರು ನಮ್ಮವ್ರು ತಾನೆ, ನಮ್ಮ ಸ್ಥಳದವ್ರು ತಾನೆ, ನಮ್ಮ ದೇವಸ್ಥಾನದವ್ರು ತಾನೆ, ನಾವು ಅದರ ವಾರಸ್ದಾರ ತಾನೆ. ನಾನು ಕೇಳೋದಿಷ್ಟೇ, ಇನ್ನೂ ತೀರ್ಮಾನನೇ ಆಗಿಲ್ಲ. ನೀವು ಗುಂಡಾಗಳ ರೀತಿ ಪೂಜಾರಿಗಳು ಬಂದಲ್ಲಿ ಕೆಲಸ ಮಾಡ್ತಕ್ಕಂಥದ್ದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಮತ್ತು ಎರಡನೇದು, ಇನ್ನೂ ತೀರ್ಮಾನ ಇನ್ನೂ ಪೊಲೀಸ್ ಇಲಾಖೆಯವರು ಅವಕಾಶ ಮಾಡಿಕೊಟ್ಟಿಲ್ಲ, ಮತ್ತು ಇಲಾಖೆಯವರು ಅವಕಾಶ ಮಾಡಿಕೊಟ್ಟಿಲ್ಲ. ಅಷ್ಟರಲ್ಲಿ ಆತಾತುರವಾಗಿ ನೀವು ಏನು ದೇವ್ರನ್ನ ತಂದಾಗ, ನೀವು ದೇವ್ರನ್ನ ಹೊತ್ಕೊ ಬಂದಾಗ ಪೊಲೀಸ್ನವ್ರನ್ನೂ ತಳ್ಕೊಂಡು ನುಗ್ತೀರಿ. ನೀವೇನು ಅಗಮಿಕರು ಅಥವಾ ಪೂಜಾರಿಗಳು ಅಥವಾ ಗುಂಡಾಗಳು? ಟಿ ವಿ ಇದೆ, ಮಾಧ್ಯಮಗಳಲ್ಲಿ ಎಲ್ಲ ಪ್ರಚಾರ ಆಗಿದೆ. ನೀವು ಬಂದ ರೀತಿ ಇದೆಯಲ್ಲ, ಅದು ನಮ್ಮ ಎದೆಯ ಮೇಲೆ ನಡೆದ ಥರ ಇತ್ತು. ಅದು ನಮಗೆ ನೋಡೋದಕ್ಕೆ ನೀವು ನೀವು ನಿನ್ನ ಗಾಬರಿ ಹುಟ್ಟಿಸಿದಿರಿ. ನೀವು ದೇವ್ರ ಹೊತ್ಕೊ ಬಂದವರು ನಮ್ಮನ್ನು ಭಯ ಹುಟ್ಟಿಸಿದಿರಿ. ಭಯದಲ್ಲಿ ನಾವು ಮಾತನ್ನೇ ಆಡೋಕ್ಕಾಗಿಲ್ಲ, ನಾವು ನಿಯಂತ್ರಣ ಕಳ್ಕೊಳ್ಳಿಲ್ಲ, ಆದರೂ ತಾಳ್ಮೆಯಿಂದ ಓಡಿಸಿದ್ವಿ. ನೀವೆಲ್ಲ ನಿಯಂತ್ರಣ ಕಳ್ಕೊಂಡು ಯಾವ ಸಂದೇಶ ಕೊಡೋಕ್ಕೋಸ್ಕರ ನೀವು ಗುಂಡಾಗಳ ಥರ ವರ್ತಿಸಿದಿರಿ. ಇವತ್ತಿನ ಕಾನೂನು ಸುವ್ಯವಸ್ಥೆ ಹದಗೆಡಬೇಕಾದ್ರೆ ಕಾರಣ ಅಲ್ಲಿನ ಪೂಜಾರಿಗಳೇ ಕಾರಣ. ನೀವು ಯಾವುದೋ ಒಂದು ಕೋಮು ಶಕ್ತಿಗೆ, ಕೋಮುವಾದಕ್ಕೆ ಬೆಂಬಲವನ್ನು ಕೊಡ್ತಾ ಇದ್ದೀರಿ ಅಂತ ಈ ಮೂಲಕ ನಾವು ಖಂಡಿಸ್ತೇವೆ ಅದನ್ನ. ಮತ್ತು ಏನು ನೀರು ಎರಚಿದ್ದಾರೆ ಅಂತಕ್ಕಂಥದ್ದು ಎರಚಿಲ್ಲ, ಅದನ್ನ ಅದನ್ನು ಅಳಿಸೋಕ್ಕೆ ಪ್ರಯತ್ನ ಪಟ್ಟರು. ಅಳಿಸೋದಕ್ಕೆ ಪ್ರಯತ್ನ ಪಟ್ಟದನ್ನು ನೀವು ನೀರು ಎರಚಿದ್ದಾರೆ, ಅದು ಮಾಡಿದ್ದಾರೆ, ಸಾರಾಯಿ ಎರಚಿದ್ದಾರೆ, ಮೂತ್ರ ಎಸೆದಿದ್ದಾರೆ ಅಂತಕ್ಕಂಥದ್ದು ಇದೆಯಲ್ಲ, ಇದು ನೀವು ಅದನ್ನು ಬೆಳೆಸ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿಯಾಗ್ತದೆ. ಇದು ಶಾಂತಿಯ ಗೂಡಾಗಿತ್ತು. ಇದನ್ನು ನೀವು ಉದ್ದೇಶಪೂರ್ವಕವಾಗಿ ಕದಡ್ತಾ ಇದ್ದೀರಿ. ಯಾರದೋ ಒಂದು ಮೆಚ್ಕೊಳ್ಳೋಕ್ಕೋಸ್ಕರ ನೀವು ಇದನ್ನು ಮಾಡ್ತಾ ಇದ್ದೀರಿ. ಇದನ್ನು ನಂಜನಗೂಡು ಜನತೆ ನಂಬಲ್ಲ. ನಂಜನಗೂಡಿನಲ್ಲಿ ಪ್ರಜ್ಞಾವಂತರಿದ್ದಾರೆ, ಸಾಹಿತಿಗಳಿದ್ದಾರೆ, ಪ್ರಗತಿಪರರಿದ್ದಾರೆ, ಹೋರಾಟಗಾರರಿದ್ದಾರೆ. ಇದು ಹೋರಾಟಗಾರರ ನಂಜನಗೂಡು ಕ್ಷೇತ್ರ ಬೀಡು. ಇದು ನಿಮ್ಮ ಆಟ ಇಲ್ಲಿ ನಡೆಯಲ್ಲ.
ಹಾಗಾಗಿ ನೀವು ಇದನ್ನು ಇಲ್ಲಿಗೆ ನಿಲ್ಲಿಸಲಿಲ್ಲ ಅಂತ ಹೇಳಿದ್ರೆ ನಾವು ಮುಂದಿನ ದಿನಗಳಲ್ಲಿ ಇದನ್ನು ನಿರಂತರವಾಗಿ ತಕ್ಕಂಡು ಹೋರಾಟ ಮಾಡಿ ನಿಮಗೆ ತಕ್ಕ ಪಾಠವನ್ನು ಕಲಿಸ್ಬೇಕಾಗತ್ತೆ. ಏನೇ ಇದ್ರು ನಾವು ಕಾ ಅಂಬೇಡ್ಕರ್ ಅನುಯಾಯಿಗಳು, ನಾವು ಕಾನೂನು ಪ್ರಕಾರನೇ ಹೋರಾಟ ಮಾಡ್ತೀವಿ. ಅದೇ ರೀತಿ ನಾವು ಕಾನೂನು ಪ್ರಕಾರನೇ ಪ್ರಶ್ನೆ ಮಾಡಿದ್ದೀವಿ ಇವನ್ನ. ಆದ್ದರಿಂದ ಮೂರನೇ ವ್ಯಕ್ತಿಗಳು ಬಂದು ಗುಂಡಾ ಥರ ವರ್ತನೆ ಮಾಡಿ ಅಧಿಕಾರಿಗಳಿಗೂ ಧಮಕಿ ಹಾಕಿ ಪೂಜಾರಿಗಳನ್ನು ಪ್ರೋತ್ಸಾಹಿಸಿ ನಮ್ಮನ್ನು ನೀವು ಎದುರಿಸಿದ್ರಿ. ಆ ಟೈಮಲ್ಲಿ ನಾವು ಇದ್ದವರು ಕೇವಲ ಬೆರಳೆಣಿಕೆ ಎಷ್ಟು ಜನ, ನೀವೆಷ್ಟು ಜನ ಇದ್ರಿ? ನೀವು ಯಾವುದೋ ಒಂದು ಅಂಧಕಾಸುರನ್ನ ಮಾಡ್ಕೊಂಡು ಹೋಗ್ತೀರಿ. ಈ ಸರಿ ನಾವು ಮಾಡ್ಕೊಂಡು ಹೋಗ್ಬೇಕಿತ್ತು. ನೀವು ನೀವು ಇದನ್ನು ಮಾಡಿರ್ತಕ್ಕಂಥದ್ದು ಇದೆಯಲ್ಲ, ಇದು ಇಡೀ ನಾ ರಾಜ್ಯದ ಜನತೆನೇ ತಲೆ ತಗ್ಸೋ ಅಂತ ಕೆಲಸ. ಕೇವಲ ಮೂರು ಜನ ಆಗಮಿಕರು ಮಾಡಿರ್ತಕ್ಕಂಥ ಕೆಲಸನ ಇವತ್ತು ನಂಜನಗೂಡಿಗೆ ನೀವು ಕಪ್ಪು ಚುಕ್ಕಿಯಾಗಿದ್ದೀರಿ. ಹಾಗಾಗಿ ನಾವು ಒತ್ತಾಯ ಮಾಡೋದು ಇಷ್ಟೇ, ಈ ಕೂಡಲೇ ಆ ಆಗಮಿಕರ ಮೇಲೆ ತನಿಖೆ ಆಗಬೇಕು, ಅವರನ್ನು ವಜಾ ಮಾಡಬೇಕು, ಅವ್ರಿಗೆ ಅವ್ರನ್ನ ಜೈಲಿಗೆ ಹಾಕಬೇಕು. ಜೈಲಿಗೆ ಹಾಕೋ ಕೆಲಸ ಮಾಡಿದ್ರೆ ಮಾತ್ರ ನಾವು ನಮಗೆ ನ್ಯಾಯ ಸಿಕ್ತು ಅಂತಲೇ ಅರ್ಥ. ಹಾಗಾಗಿ ನೀವು ಮಾಡಲಿಲ್ಲ ಅಂದರೆ ಮುಂದೊಂದು ದಿನ ಇದರ ಒಂದು ದೊಡ್ಡ ಪ್ರಮಾಣದ ಬೆಲೆಯನ್ನು ನೀವು ತರಬೇಕಾಗತ್ತೆ. ಇದೆಲ್ಲರ ಹೊಣೆ ಯಾರು ಅಂದರೆ ಅಲ್ಲಿನ ಆಗಮಿಕರದೇ ಹೊಣೆ. ಇದನ್ನು ಅವ್ರ ತಲೆಗೆ ನಾವು ಕಟ್ತೀವಿ, ಅವರೇ ಹೊರಬೇಕು ಇದನ್ನು, ಬೇರೆ ಯಾರು ಹೊರಕ್ಕೆ ಸಾಧ್ಯ ಇಲ್ಲ ಅಂತ ಈ ಮೂಲಕ ನಾವು ಎಚ್ಚರಿಕೆ ಕೊಡ್ತೇವೆ.